ಹಲೋ ಗೈಸ್, ಸೋತರು ವಿಶ್ವ ದಾಖಲೆ ಬರೆದ ಭಾರತ, ಇಪ್ಪತ್ತ ಏಳು ವರ್ಷಗಳ ದಾಖಲೆ ನುಚ್ಚುನೂರು. ಆದರೆ ಟೀಮ್ ಇಂಡಿಯಾ ಬರೆದಿರುವ ವಿಶ್ವ ದಾಖಲೆ ಏನು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಏಕದಿನ ಸರಣಿ ಮುಕ್ತಾಯವಾಗಿದೆ. ಈ ಒಂದು ಸರಣಿಯಲ್ಲಿ ಭಾರತ ಎರಡು ಜೀರೋದಿಂದ ಸೋತಿದೆ. ಬಟ್ ಇದೇ ರೀತಿಯಾಗಿ ನಮ್ಮ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಅಂದರೆ ಇಪ್ಪತ್ತ ಏಳು ವರ್ಷಗಳ ದಾಖಲೆ ಇದೀಗ ನುಚ್ಚು ನೂರು ಶ್ರೀಲಂಕಾ ಮಾಡಿದೆ. ಅಂದರೆ ನಾವು ಲಾಸ್ಟ್ ಓಡಿಐ ಸೀರೀಸ್ ಸೋತಿದ್ದು ನೈನ್ಟೀನ್ ನೈಂಟಿ ಸೆವೆನಲ್ಲಿ ಜೀರೋ ತ್ರೀಯಿಂದ ಶ್ರೀಲಂಕಾ ವಿರುದ್ಧ ಸೋತಿದ್ವಿ. ಅದಾದ ಬಳಿಕ ನೈನ್ಟೀನ್ ನೈಂಟಿ ಸೆವೆನಲ್ಲಿ ಒಂದು ಒಂದಲ್ಲಿ ಡ್ರಾ ಆಗಿತ್ತು. ಇನ್ನು ಎರಡು ಸಾವಿರದ ಐದರಲ್ಲಿ ಆರು ಒಂದರಿಂದ ಗೆದ್ದಿದ್ವಿ. ಬಟ್ ಟೂ ತೌಸಂಡ್ ಸಿಕ್ಸಲ್ಲಿ ಜೀರೋ ಜೀರೋ ಆಗಿತ್ತು. ಇನ್ನು ಟೂ ತೌಸಂಡ್ ಸೆವೆನಲ್ಲಿ ಟೂ ಒನ್ನಿಂದ ನಮ್ಮ ಟೀಮ್ ಇಂಡಿಯಾ ಗೆದ್ದರೆ, ಟೂ ತೌಸಂಡ್ ಏಯ್ಟಲ್ಲಿ ತ್ರೀ ಮತ್ತು ಟೂ ಇಂದ ನಮ್ಮ ಟೀಮ್ ಇಂಡಿಯಾ ಗೆಲ್ತು. They two thousand ನೈನಲ್ಲಿ ಮೂರು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆದ್ದು ಒಂದು ಶ್ರೀಲಂಕಾ ಗೆದ್ದಿತ್ತು. ಟೂ ತೌಸಂಡ್ ಟ್ವೆಲ್ವಲ್ಲಿ ಫೋರ್ ಒನ್ನಿಂದ ಗೆದ್ದರೆ, ಟೂ ತೌಸಂಡ್ ಫೋರ್ಟೀನಲ್ಲಿ ಫೈವ್ ಜೀರೋದಿಂದ ಗೆದ್ದರೆ, ಅದೇ ರೀತಿಯಾಗಿ ಟೂ ತೌಸಂಡ್ ಸೆವೆಂಟೀನ್ ಕೂಡ ಫೈವ್ ಜೀರೋದಿಂದ ಟೀಮ್ ಇಂಡಿಯಾ ಗೆದ್ದಿತ್ತು. ಬಟ್ ಅದೇ ರೀತಿಯಾಗಿ ಮತ್ತೊಮ್ಮೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಟೂ ಒನ್ನಿಂದ ಗೆದ್ದರೆ, ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ಟೂ ಒನ್ನಿಂದ ಗೆದ್ದಿತ್ತು. ಬಟ್ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ತ್ರೀ ಜೀರೋ ಇಂದ ಟೀಮ್ ಇಂಡಿಯಾ ಗೆದ್ದರೆ, ಇದೀಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಇಪ್ಪತ್ತ ಏಳು ವರ್ಷಗಳ ಬಳಿಕ ಶ್ರೀಲಂಕಾ ಏಕದಿನ ಸರಣಿಯನ್ನು ಟೀಮ್ ಇಂಡಿಯಾ ವಿರುದ್ಧ ಗೆದ್ದಿದೆ. ಜೀರೋ ಟು ಇಂದ ಗೆದ್ರು ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.